ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಹುರುಳಿಕಾಳು ರಸಂನ ಮಾಡೋಣ. ತುಂಬಾ ರುಚಿಯಾಗಿರುತ್ತೆ. ಹುರುಳಿಕಟ್ಟಿನ ಸಾಂಬಾರು ಎಲ್ರಿಗೂ ಇಷ್ಟ ಆಗೇ ಆಗುತ್ತಲ್ವ? ಹುರುಳಿಕಟ್ಟಿನ ಸಾಂಬಾರಿಗಿಂತಲೂ ತುಂಬಾ ರುಚಿಯಾಗಿರುತ್ತೆ ಈ ಹುರುಳಿಕಾಳಿನ ರಸಮ್ಮು. ಶೀತ, ಕೆಮ್ಮು, ಜ್ವರ ಇದ್ದಾಗಂತೂ ತುಂಬಾ ಹಿತವಾಗಿರುತ್ತೆ ಈ ಹುರುಳಿಕಟ್ಟಿನ ರಸಂನ ಮಾಡಿಕೊಂಡ್ರೆ. ತುಂಬಾ ಸುಲಭವಾಗಿ ಮಾಡ್ಬೋದು. ಬನ್ನಿ ಹಾಗಾದರೆ ಈ ಹುರುಳಿಕಟ್ಟಿನ ರಸಂನ ಹೇಗೆ ಮಾಡೋದಂತ ನೋಡೋಣ. ಮೊದಲು ನಾನು ಇಲ್ಲಿ ಹುರುಳಿಕಾಳನ್ನು ಒಂದು ಬಟ್ಲು ಹುರುಳಿಕಾಳನ್ನು ತೊಗೊಂಡಿದ್ದೀನಿ. ಕ್ಲೀನಾಗಿರೋ ಹುರುಳಿಕಾಳನ್ನೇ ತೊಗೊಂಡಿದ್ದೀನಿ. ಅದನ್ನು ಸಣ್ಣ ಉರಿಲಿ ಹುರ್ಕೊಳ್ತಿದ್ದೀನಿ. ಇಲ್ಲಿ ಈವನಾಗಿ ಹುರ್ಕೊಳ್ಬೇಕು. ಹುರುಳಿಕಾಳು ಎಲ್ಲ ಕಡೆ ಚೆನ್ನಾಗಿ ಹುರಿದಿರಬೇಕು. ಇಲ್ಲಾಂದರೆ ಜಾಸ್ತಿ ಉರಿ ಮಾಡ್ಕೊಂಡು ನಾವು ಹುರಿದಾಗ ಒಂದು ಕಡೆ ಹುರಿದಿರುತ್ತೆ, ಒಂದು ಕಡೆ ಹುರುಳಿಕಾಳು ಹುರಿದಿರಲ್ಲ. ಆವಾಗ rasam ಟೇಸ್ಟ್ ಚೇಂಜ್ ಆಗುತ್ತೆ. ಚೆನ್ನಾಗಿ ಹುರ್ಕೊಂಡ್ರೆ, ಎಲ್ಲ ಕಡೆ ಚೆನ್ನಾಗಿ ಹುರಿದಿರೋ ಥರ ಹುರ್ಕೊಂಡ್ರೆ rasam ತುಂಬಾ ರುಚಿಯಾಗಿರುತ್ತೆ. ಹುರುಳಿಕಾಳಿನ ಹಸಿ ವಾಸನೆಯೂ ಸಹ ಹೋಗುತ್ತೆ. ನೋಡಿ, ಈ ಥರ ಕೆಂಪುಗಾಗೋವರೆಗೂ ಹುರುಳಿಕಾಳನ್ನು ಹುರ್ಕೊಂಡಿದ್ದೀನಿ. ಅದನ್ನು ಒಂದು ಮಿಕ್ಸಿ ಜಾರ್ನಲ್ಲಿ ಇದನ್ನು ತಣ್ಣಗಾಗಬೇಕು, ಒಂದು ಬಟ್ಲಿಗೆ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಮಿಕ್ಸಿಗೆ ಹಾಕ್ಕೊಳ್ಬೇಕು. ಹುರುಳಿಕಾಳು ತಣ್ಣಗಾಗಿರೋದಕ್ಕೆ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಮೆಣಸನ್ನು ಹಾಕ್ಕೊಳ್ತಿದ್ದೀನಿ. ಮೆಣಸು ಖಾಲಿಯಾಗಿರೋದ್ರಿಂದ ನಾನು ಮೆಣಸಿನ ಪೌಡ್ರನ್ನೇ ಹಾಕ್ಕೊಳ್ತಿದ್ದೀನಿ. ಹುರುಳಿಕಾಳು, ಜೀರಿಗೆ, ಸ್ವಲ್ಪ ಮೆಣಸಿನ ಪೌಡ್ರು, ನೀವು ಮೆಣಸಿದ್ರೆ ಹಾಕ್ಕೊಳ್ಬೋದು. ಇದು ಮೂರನ್ನು ನೈಸಾಗಿ ಪೌಡ್ರು ಮಾಡ್ಕೊಳ್ಬೇಕು, ತರಿ ತರಿ ಆಗಬಾರ್ದು. ಹುರುಳಿಕಾಳು ತಣ್ಣಗಾದಮೇಲೆ ಪೌಡ್ರು ಮಾಡಿ ಈ ಥರ ಇಟ್ಕೊಳ್ಳಿ. ಪೌಡ್ರು ಮಾಡ್ಕೊಂಡ್ಮೇಲೆ ಸಾಂಬಾರಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಸಾಸಿವೆ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸುಲಿದು ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಉದ್ದುದ್ದವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ಸ್ವಲ್ಪ ಇಂಗನ್ನು ಹಾಕ್ಕೊಂಡ್ರೆ, ರಸಮ್ಗೆ ಇಂಗನ್ನು ಹಾಕ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಎರಡು ಟೊಮೆಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಿದ್ದೀನಿ. ಈರುಳ್ಳಿ, ಟೊಮೆಟೊ ಎಲ್ಲ ಒಂದು ಐದು ನಿಮಿಷ ಚೆನ್ನಾಗಿ ಬಾಡಲಿ. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕಿದ್ರೆ ಟೊಮೊಟೊ ಈರುಳ್ಳಿ ಬೇಗ ಬೇಯುತ್ತೆ. ಸ್ವಲ್ಪ ಉಪ್ಪು, ಹುಣಸೆ ಹಣ್ಣಿನ ರಸನ ಹಾಕ್ಕೊಂಡು, ಟೊಮೊಟೊದು ಹುಳಿ ಸಾಕಾಗಲ್ಲ, ಹಾಗಾಗಿ ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡು ಒಂದು ಎರಡು ನಿಮಿಷ ಪ್ಲೇಟನ್ನು ಕ್ಲೋಸ್ ಮಾಡಿ ಬೇಯಿಸ್ಕೊಳ್ತಿದ್ದೀನಿ. ಹುಳಿ, ಉಪ್ಪು ಅಲ್ಲಿ ಈರುಳ್ಳಿ ಟೊಮೊಟೊ ಹದವಾಗಿ ಬೆಂದರೆ rasam ತುಂಬಾ ರುಚಿಯಾಗಿ ಬರುತ್ತೆ. ನೋಡಿ, ಈಗ ಟೊಮೊಟೊ ಎಲ್ಲ ಚೆನ್ನಾಗಿ ಮೆತ್ತಗಾಗಿದೆ. ಉಪ್ಪು ಹಾಕಿರೋದ್ರಿಂದ ಬೇಗ ಟೊಮೊಟೊ ಬೆಂದಿದೆ. ಇದಕ್ಕೆ ಒಂದು ಬಟ್ಲು rasam ಪೌಡ್ರನ್ನ ಹಾಕ್ಕೊಳ್ತಿದ್ದೀನಿ. ನಿಮಗೆ rasam ಪೌಡ್ರ್ ಇಲ್ಲ ಅಂದರೆ ಸಾಂಬಾರು ಪೌಡ್ರನ್ನು ಸಹ ಹಾಕ್ಕೊಳ್ಬೋದು. rasam ಪೌಡ್ರಲ್ಲಿ ಸ್ವಲ್ಪ ಖಾರದ ಪುಡಿ ಇರುತ್ತೆ, ಹಾಗಾಗಿ ಸ್ವಲ್ಪ ಖಾರದ ಪುಡಿನ ನೋಡಿಕೊಂಡು ಒಂದು ಸ್ಪೂನನ್ನು ಸೇರಿಸ್ತಿದ್ದೀನಿ. ಮೊದಲೇ ಪುಡಿ ಮಾಡಿಟ್ಕೊಂಡಿರೋಂತಹ ಹುರುಳಿಕಾಳು, ಮೆಣಸು, ಜೀರಿಗೆನ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಪೂರ್ತಿಯಾಗಿ ಹಾಕ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನೀವು ಎಷ್ಟು ನೀರು ಮಿಕ್ಸ್ ಮಾಡ್ಕೊಳ್ಬೇಕು, ನಿಮಗೆ rasam ಗಟ್ಟಿಯಾಗಿ ಬೇಕಂದರೆ ಸ್ವಲ್ಪ ಕಮ್ಮಿ ನೀರನ್ನ ಮಿಕ್ಸ್ ಮಾಡ್ಕೊಳ್ಳಿ, ತೆಳುವಾಗಿರಬೇಕಂದ್ರೆ ಸ್ವಲ್ಪ ಜಾಸ್ತಿ ನೀರನ್ನು ನೋಡಿಕೊಂಡು ಹಾಕ್ಕೊಳ್ಳಿ.
ಹುರುಳಿಕಾಳು ಪೌಡ್ರ್ ಹಾಕಿರೋದ್ರಿಂದ ಗಂಟಾಗಬಾರ್ದು, ಹಾಗಾಗಿ ಚೆನ್ನಾಗಿ ಈ ಥರ ತಿರುಗಿಸ್ಕೊಳ್ಳಿ, ಎಲ್ಲೂ ಗಂಟುಗಳು ಉಳ್ಕೊಳ್ಬಾರ್ದು. rasam ಪೌಡ್ರು ಹುರುಳಿಕಾಳು ಪೌಡ್ರು ಸಾಂಬಾರಲ್ಲಿ ಚೆನ್ನಾಗಿ ಮಿಕ್ಸ್ ಆಗಬೇಕು. ಉಪ್ಪನ್ನು ಈ ಹಂತದಲ್ಲಿ ನೋಡ್ಕೊಂಡು ಹಾಕೊಳ್ಳಿ. ಖಾರನೂ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಇನ್ನೊಂದು ಸ್ವಲ್ಪ ಖಾರದ ಪುಡಿ ಬೇಕಾದರೆ ಸೇರಿಸ್ಕೊಳ್ಬೋದು. ಒಂದು ಬಟ್ಲು rasam ಪೌಡ್ರು ಸಾಕಾಗುತ್ತೆ ಇದಕ್ಕೆ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ತೆಂಗಿನಕಾಯಿ ತುರಿನ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಂಡ್ಬಿಟ್ರೆ ಹುರುಳಿಕಾಳಿನ rasam ರೆಡಿಯಾಗುತ್ತೆ. ಹುರುಳಿಕಟ್ಟಿನ ಸಾಂಬಾರಿಗಿಂತಲೂ ಈ ಹುರುಳಿಕಟ್ಟಿನ rasam ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಕುದ್ದು ತಣ್ಣಗಾದ್ಮೇಲೆ ಸೇಮ್ ಹುರುಳಿಕಟ್ಟಿನ ಸಾಂಬಾರು ಸ್ವಲ್ಪ ಕಲರ್ ಡಾರ್ಕ್ ಇರುತ್ತಲ್ವ, ಅದೇ ಕಲರ್ಗೆ ಬರುತ್ತೆ. ಈಗ ಈ ಕಲರ್ ಇದೆ, ತಣ್ಣಗಾದ್ಮೇಲೆ ಸ್ವಲ್ಪ hurulikattu ಬರುತ್ತಲ್ಲ ಸಾಂಬಾರು, ಅದೇ ಕಲರ್ಗೆ ಬರುತ್ತೆ. ತುಂಬಾ ರುಚಿಯಾಗುತ್ತೆ. ಒಂದು ಬಟ್ಲು ಹುರುಳಿಕಾಳಲ್ಲಿ ಒಂದು ಐದರಿಂದ ಆರು ಜನ ಊಟ ಮಾಡ್ಬೋದು, ಅಷ್ಟು rasam ರೆಡಿ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ, ಅನ್ನಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ತುಂಬಾ ಸುಲಭವಾಗಿ ಮನೆಯಲ್ಲಿರುವಂತಹ ಸಾಮಗ್ರಿಗಳಲ್ಲೇ ಮಾಡ್ಕೋಬೋದು. ಹಳ್ಳಿ ಕಡೆ ಹಳ್ಳಿ ಕಡೆ ಎಲ್ಲ ಈ ಹುರುಳಿಕಟ್ಟಿನ ರಸಂನ ಸಾಮಾನ್ಯವಾಗಿ ಮಾಡ್ತಾರೆ. ಹೊರಗಡೆ ಹೊಲದಲ್ಲಿ ಚಳಿಲಿ ಕೆಲಸ ಮಾಡ್ತಿರೋರಿಗೆ ಈ ಹುರುಳಿಕಟ್ಟಿನ rasam ಶಕ್ತಿ ಕೊಡುತ್ತೆ. ಹುರುಳಿಕಾಳಲ್ಲಿ ಜಾಸ್ತಿ ಶಕ್ತಿ ಇರುತ್ತೆ. ಯಾವಾಗಲೂ ಮೊಳಕೆ ಕಟ್ಟಿ ಅಥವಾ ಹುರುಳಿಕಾಳನ್ನು ಬೇಯಿಸಿ ಮಾಡೋದಕ್ಕೆ ಆಗೋದಿಲ್ಲ. ಆವಾಗ ಈ ಹುರುಳಿಕಟ್ಟಿನ ರಸಮನ್ನ ತುಂಬಾ ಸುಲಭವಾಗಿ ಮಾಡ್ಕೊಳ್ಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ನೀವು ಮಾಮೂಲಿ ಬೇಳೆ ರಸಮ್ಗಿಂತಲೂ ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಪ್ಲೀಸ್ ಫಾಲೋ ಮಾಡಿ. ಯೂಟ್ಯೂಬಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಧನ್ಯವಾದಗಳು.